Spardhaatmaka Pariksha Mahiti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತೀಯ ನೌಕಾಪಡೆಯು ಹಲವಾರು ಹುದ್ದೆ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದೆ. ಆ ಅರ್ಜಿಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಈ ಭಾರತೀಯ ನೌಕಾಪಡೆಯಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇವೆ. ಆ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಅದು ಆಹ್ವಾನಿಸಿದೆ. ಆ ಅರ್ಜಿಗೆ ಬೇಕಾಗತಕ್ಕಂಥ ಡೀಟೇಲ್ಸ್, ಇನ್ಫಾರ್ಮೇಷನ್ ಮತ್ತು ಶೈಕ್ಷಣಿಕ ಅರ್ಹತೆ ಹಾಗೂ ಏಜ್ ಲಿಮಿಟು ಹಾಗೂ ಅರ್ಜಿ ಹಾಕುವ ಕೊನೆಯ ದಿನಾಂಕ ಮತ್ತು ಅರ್ಜಿ ಸಲ್ಲಿಸುವ ಮೊದಲ ದಿನಾಂಕ, ಹಲವಾರು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಭಾರತೀಯ ನೌಕಾಪಡೆ ನಾವಿಕರಾಗಿ ದಾಖಲಾತಿಗೆ ಅವಿವಾಹಿತ ಪುರುಷ ಮಹಿಳಾ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸ್ಪೋರ್ಟ್ಸ್ ಕೋಟಾ ಪ್ರವೇಶ 2/2024 ಬ್ಯಾಚ್. ಭಾರತೀಯ ನೌಕಾಪಡೆಯು ಈ ಕೆಳಗಿನ ವಿಭಾಗಗಳಲ್ಲಿ ಅಂತಾರಾಷ್ಟ್ರೀಯ ಜೂನಿಯರ್ ಅಥವಾ ಸೀನಿಯರ್ ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದ ಅತ್ಯುತ್ತಮ ಅವಿವಾಹಿತ ಪುರುಷ ಮಹಿಳಾ ಕ್ರೀಡಾಪಟುಗಳಿಂದ ಅರ್ಜಿಗಳನ್ನು ಆಹ್ವಾನಿಸುತ್ತದೆ. ಅಂದರೆ ಹೆಚ್ಚು ಇದು ಭಾರತೀಯ ನೌಕಾಪಡೆಯು ಹೆಚ್ಚು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಕ್ರೀಡಾಪಟುಗಳಿಗೆ ಹೆಚ್ಚು ಅತ್ಯುತ್ತಮ ಒಂದು ಪ್ರೋತ್ಸಾಹವನ್ನು ನೀಡುತ್ತದೆ ಮತ್ತು ಅವರನ್ನು ಈ ಒಂದು ಹುದ್ದೆಗೆ ಜಾಯಿನ್ ಅಂದರೆ ಸೇರ್ಪಡಿಸಿಕೊಳ್ಳುತ್ತದೆ. ರಿಕ್ರೂಟ್ಮೆಂಟ್ ಅವರಿಗೆ ಹೆಚ್ಚು ಇದೆ ಎಂದು ಅದು ಹೇಳುತ್ತದೆ. ಮತ್ತು ಪುರುಷ ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ವಿಭಾಗಗಳನ್ನು ನಾವು ನೋಡೋದಾದರೆ athletics, aquatics, basketball, boxing, cricket, equestrian, football, fencing, artistic ಮುಂತಾದ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳನ್ನು ಇದು ಆಯ್ದುಕೊಳ್ಳುತ್ತದೆ. ಅದೇ ರೀತಿಯಾಗಿ ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಿಸಿದ ವಿಭಾಗಗಳನ್ನು ನಾವು ನೋಡುವುದಾದರೆ athletics, aquatics, artistic, boxing, fencing, kayaking ಹಲವಾರು ಮುಂತಾದವುಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೋಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಭಾರತೀಯ ನೌಕಾಪಡೆಯು ಹೆಚ್ಚಾಗಿ ಕ್ರೀಡಾಪಟುಗಳಿಗೆ ಮೊತ್ತನ್ನು ನೀಡಿದೆ. ಮತ್ತು ನಾವು ಸೂಚನೆಯನ್ನು ನೋಡುವುದಾದರೆ, ಶೂಟಿಂಗ್ ಆಗಿ ಇತ್ತೀಚಿನ ರಾಷ್ಟ್ರೀಯ ಶ್ರೇಯಾಂಕದ ಪ್ರಕಾರ ಒಲಿಂಪಿಕ್ ಇವೆಂಟ್ಗಳಲ್ಲಿ ಅಗ್ರ 50 ಕ್ರೀಡಾಪಟುಗಳು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಮತ್ತು ಸೇಲಿಂಗ್ ಆಗಿ ಬೋಟ್ನ ILCA 7, ILCA 6, 49 year ಮತ್ತು 49 ಇಯರ್ FX ವರ್ಗಗಳಲ್ಲಿ ಇಂಟರ್ನ್ಯಾಷನಲ್ ಸೀನಿಯರ್ ನ್ಯಾಷನಲ್ಸ್ ಪದಕ ವಿಜೇತರು ಮಾತ್ರ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಮತ್ತು ಎರಡನೇ ಅಂದರೆ ಅರ್ಜಿಯ ಸ್ವೀಕೃತಿಯ ಕೊನೆಯ ದಿನಾಂಕ 20 ಜುಲೈ 2024 ಮತ್ತು ಈಶಾನ್ಯ ಜಮ್ಮು ಕಾಶ್ಮೀರ, ಲಡಾಖ್, ಅಂಡಮಾನ್ ಮತ್ತು ನಿಕೋಬಾರ್, ಲಕ್ಷದ್ವೀಪ, ಮಿನಿಕಾಯ್ ದ್ವೀಪದ ಅಭ್ಯರ್ಥಿಗಳು 25 ಜುಲೈ 24 ಕೊನೆಯ ದಿನಾಂಕ ಅವರಿಗೆ ಆಗಿರುತ್ತದೆ. ಮತ್ತು ಇನ್ನುಳಿದ ಎಲ್ಲ ವಿದ್ಯಾರ್ಥಿಗಳಿಗೆ 20 ಜುಲೈ 24 ಆಗಿರುತ್ತದೆ.
ಅರ್ಜಿಗಳನ್ನು ಇಲ್ಲಿಗೆ ಕಳುಹಿಸಬೇಕಾಗುತ್ತದೆ. ಕಾರ್ಯದರ್ಶಿ, ಭಾರತೀಯ ನೌಕಾಪಡೆ ಕ್ರೀಡಾ ನಿಯಂತ್ರಣ ಮಂಡಳಿ, ನೌಕಾಪಡೆಯ ಪ್ರಧಾನ ಕಚೇರಿ, ರಕ್ಷಣಾ ಸಚಿವಾಲಯ, 7ನೇ ಮಹಡಿ, ಚಾಣಕ್ಯ ಭವನ, ಚಾಣಕ್ಯಪುರಿ, ನವದೆಹಲಿ. ಈ ಒಂದು ಮಾಹಿತಿಯು ನೌಕಾಪಡೆಯು ಸ್ವತಃ ಭಾರತೀಯ ನೌಕಾಪಡೆಯೇ ಹೊರಡಿಸಿತಕ್ಕಂಥ ಒಂದು ಮಾಹಿತಿಯಾಗಿದ್ದು, ಇದು ನಿಜವಾದ ಮಾಹಿತಿಯಾಗಿದೆ. ಇದರ ಪ್ರಕಾರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಅದೇ ರೀತಿಯಾಗಿ ಇವರು ಕ್ರೀಡಾಪಟುಗಳಿಗೆ ಹೆಚ್ಚಿನ ಮಾಹಿತಿಯನ್ನು ನೋಡುವುದಾದರೆ ನೀಡಿದ್ದಾರೆ. ಅವರಿಗೆ ಮೀಸಲಾತಿಯನ್ನು ಸಹ ಇವರು ಕೊಡುತ್ತಾರೆ. ಮತ್ತು ವಿವಿಧ ಒಂದು ವಿವರಗಳನ್ನು ನಾವು ನೋಡುವುದಾದರೆ, ಪ್ರವೇಶದ ವಿಧ, ವಯಸ್ಸು, ಶೈಕ್ಷಣಿಕ ಅರ್ಹತೆ ನಾವು ನೋಡುವುದಾದರೆ, ನೇರ ಪ್ರವೇಶ ಪಟ್ಟಿ ಆಫೀಸರ್ ಕ್ರೀಡಾ ಪ್ರವೇಶ, ನೇರ ಪ್ರವೇಶ ಚೀಫ್ ಪಟ್ಟಿ ಆಫೀಸರ್ ಕ್ರೀಡಾ ಪ್ರವೇಶ. ಹೆಚ್ಚಾಗಿ ಕ್ರೀಡೆಗಳಿಗೆ ಮಹತ್ವವನ್ನು ಇವರು ನೀಡಿದ್ದಾರೆ. ಮತ್ತು ಅದೇ ರೀತಿ ವಯಸ್ಸನ್ನು ನಾವು ನೋಡುವುದಾದರೆ, 1 ನವೆಂಬರ್ 1999ರಿಂದ 30 ಏಪ್ರಿಲ್ 2007ರವರೆಗೆ ಜನಿಸಿರುವವರು ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಶೈಕ್ಷಣಿಕ ಅರ್ಹತೆ ನೋಡೋದಾದರೆ 10+2, 10ನೇತೆ ಪಾಸ್ ಆಗಿದ್ರೆ ಸಾಕು, ಮತ್ತು ಅಥವಾ 12ನೇತೆ ಆದರೂ ನಡೆಯುತ್ತೆ. ಸೆಕೆಂಡ್ PUC ಅವರು 10th ಆಗಿದ್ರು ನಡೆಯುತ್ತೆ. ಇದು ಭಾರತೀಯ ನೌಕಾಪಡೆ ಅರ್ಜಿಗೆ ಸಂಬಂಧಿಸಿದ ಒಂದು ಮಾಹಿತಿಯಾಗಿತ್ತು. ಇದರಲ್ಲಿ ಯಾವುದೇ ತಪ್ಪು ತಡೆಗಳಾಗಿದ್ದರೆ ಕ್ಷಮಿಸಿ. ಸೊ ಎಲ್ಲರಿಗೂ ಧನ್ಯವಾದಗಳು.